ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರು ಪೌರ್ಣಿಮೆ ಇರೋದ್ರಿಂದ ಎಲ್ಲರಿಗೂ ಗುರು ಪೌರ್ಣಿಮೆಯ ಶುಭಾಶಯಗಳು. ಇವತ್ತು ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಪ್ರತಿ ಸರಿ ಹುಣ್ಣಿಮೆನೂ ಎಲ್ಲ ಹೋಯ್ತಾರಲ್ಲ, ಅದೇ ಥರ ನಾನು ಹೊರಡೋಣ ಅನ್ಕೊಂಡು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡೆ. ಮನೆಯೆಲ್ಲ ಗುಡಿಸಿ ಒರೆಸಿ, ಇನ್ನು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದೀಪ ಹಚ್ಚಿ ಹೋಗ್ಬೇಕಲ್ವ, ಹಂಗಾಗಿ. ಇನ್ನು ನನ್ನ ಮಗನೂ ಸಹ ಗುರುವಾರ ರಾಘವೇಂದ್ರ ಸ್ವಾಮಿ ಭಕ್ತ ಅವನು ಸ್ವಲ್ಪ, ಹಂಗಾಗಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದ. ಅದ್ರದ್ದು ಒಂದೆರಡು ಕ್ಲಿಪ್ಸ್ನ ಹಾಕ್ತಾಯಿದ್ದೀನಿ. ಇನ್ನು ನಾನು ಬಸ್ಸಲ್ಲಿ ಹೊರಟೆ. ಹೊರಟ್ಬಿಡೋಣ, ನಮ್ಮ ಅಕ್ಕ ಒಬ್ಬರು ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಹೊಸ ಬಸ್ ಸ್ಟ್ಯಾಂಡಿಗೆ ಹೊರಟೆ. ಅಲ್ಲೋದ್ರೆ ಅವ್ರು ಇನ್ನೂ ಬರೋದು ಲೇಟ್ ಆಯಿತು, ಆಲೂರಿಂದ ಬರಬೇಕಿತ್ತು ಅವರು. ನಾನು ಇಲ್ಲೇ ಹೋಗಿರೋಣ ಫಸ್ಟೇ ಅಂತ, ಲೇಟಾಗುತ್ತೆ ಅಂತ ತಿಂಡಿನೂ ಮಾಡಲಿಲ್ಲ, ಬೇಗ ಹೊರಟೆ. ಆಮೇಲೆ ಅವ್ರು ಎಷ್ಟೊತ್ತು ಆದಮೇಲೋ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬಂದರು. ಅವರು ಸ್ವಲ್ಪ ತಿಂಡಿ ತಂದಿದ್ದರು. ಹಂಗೆ ನಾವು ತಿಂಡಿ ತಿನ್ಕೊಂಡು ಬಸ್ಸಲ್ಲಿ ಹೊರಟ್ವಿ. ಸ್ವಲ್ಪ ಹಾಗೆ ನಿದ್ದೆನೂ ಮಾಡ್ಕೊಂಡು ಹತ್ತತ್ರ ಅರಸೀಕೆರೆ ಬಸ್ಸಲ್ಲಿ ಬೆಟ್ಟದ ಹತ್ರಕ್ಕೇ ಬಸ್ ಹೋಗುತ್ತೆ, ಹಂಗಾಗಿ ಅದೇ ಬಸ್ಸಲ್ಲಿ ಹೊರಟ್ವಿ. ಅಲ್ಲೂ ಸ್ವಲ್ಪ ಸ್ಟ್ರೈನ್ ಆದಂಗೆ ನಿದ್ದೆ ಎಲ್ಲ ಮಾಡ್ಕೊಂಡು ಬೇಗ ಎಲ್ಲ ಎದ್ದಿದ್ವಲ್ಲ, ಹಂಗಾಗಿ ನಿದ್ದೆ ಎಲ್ಲ ಮಾಡ್ಕೊಂಡು ಹೋದ್ವಿ. ಅಲ್ಲೋಗಿ ನೋಡಿದರೆ ತುಂಬ ಜನ. ಇವತ್ತು ಗುರು ಪೌರ್ಣಿಮೆ ಇರೋದ್ರಿಂದ ತುಂಬ ಅಂದರೆ ತುಂಬ ಜನ. ಆಗೆಲ್ಲ ಬರೀ ಸಾವಿರಾರು ಜನ ಸೇರ್ತಿದ್ದು, ಇವಾಗ ಲಕ್ಷಾಂತರ ಜನ ಸೇರ್ತಿದ್ದಾರೆ ಫ್ರೆಂಡ್ಸ್. ನೋಡೋಕೆ ತುಂಬ ಚೆನ್ನಾಗಿದೆ. ಮತ್ತು ನಂಬಿಕೆ ಜಾಸ್ತಿ ಆ ದೇವ್ರ ಮೇಲೆ, ಸಿದ್ದೇಶ್ವರ ಸ್ವಾಮಿ ಮೇಲೆ ನಂಬಿಕೆ ಇರೋದ್ರಿಂದನೇ ಇಷ್ಟು ಜನ ಬರ್ತಾರೆ. ಇದು ಅರಸೀಕೆರೆ ಹತ್ರ ಯಾದಾಪುರ ಅಂತ, ಅಲ್ಲಿ ಜೇನುಕಲ್ ಬೆಟ್ಟ ಅಂತ ಕರೀತಾರೆ. ಈ ಜೇನುಕಲ್ ಸಿದ್ದೇಶ್ವರ ಇರೋದಿಲ್ಲಿ. ಇಲ್ಲಿ ಬೆಟ್ಟದ ಹತ್ರ ತುಂಬ ರಶ್ ಇತ್ತು. ನಾವು ಹೋಗೋಣ 11:30 ಆಯಿತು, ಬೇಗನೆ ಹೋಗೋಣ ಅಂತ ಹೊರಟು. ಆದರೂ ಲೇಟ್ ಆಗೇ ಹೋಯಿತು. ಮಕ್ಕಳೆಲ್ಲ ಸ್ಕೂಲಿಗೆ ಹೊರಡಿಸಿ ಕಳಿಸಿ ಎಲ್ಲ ಹೋಗ್ಬೇಕಲ್ವ, ಹಾಗಾಗಿ ಲೇಟ್ ಆಯಿತು. ತುಂಬ ರಶ್ ಇತ್ತು ಸ್ಟಾರ್ಟಿಂಗ್. ಸಲ ಸಲ ಅರ್ಧಕ್ಕೆ ಹೋದ್ಮೇಲೆ, ಅರ್ಧ ಬೆಟ್ಟ ಹತ್ತಿದ ಮೇಲೆ ನಾವು ಸ್ವಲ್ಪ ನಿಧಾನ, ಆ ಥರ ರಶ್ ಇರೋದು. ಈ ಸರಿ ಹಂಗಲ್ಲ, ಸ್ಟಾರ್ಟಿಂಗಿಂದನೇ ರಶ್ಶು. ಜನಗಳು ಅವರೇ ನಮ್ಮನ್ನು ತಳ್ಳಿ ತಳ್ಳಿ ಮೇಲ್ಗಡೆ ಹತ್ತಿಸ್ತಿದ್ರು. ಅಂತೂ ಹೇಗೋ ಹೋಗಿ ದೇವ್ರ ದರ್ಶನ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಈ ಜೇನುಕಲ್ ಸಿದ್ದೇಶ್ವರ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಜನ ಬಂದಿದ್ದಾರೆ. ಅಲ್ಲೆಲ್ಲ ನೀಟಾಗಿ ಪೂಜೆ ಎಲ್ಲ ಆಯಿತು. ನಾವು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಅಕ್ಕ ನಾನು ಒಂದೆರಡು ಫೋಟೋಗಳು ತೆಕ್ಕೊಂಡ್ವಿ. ನೋಡಿ ಮತ್ತೆ ಇನ್ನೇನು ಇಳಿಯೋಣ ಟೈಮ್ ಆಗುತ್ತೆ, ನಮ್ಮ ಮಕ್ಕಳು ಬರೋ ಅಷ್ಟೊತ್ತಿಗೆ ಬರೋಣ ಅಂತ ಹೊರಟ್ವಿ. ಅಲ್ಲಿ ನೋಡಿ ನಿಯರ್ ಅಲ್ಲಿಂದ ನೋಡಿದರೆ ಏನೋ ಒಂಥರ ಗದ್ದೆ ಹೊಲಗಳೆಲ್ಲ ಹೈಟ್ ಪ್ಲೇಸ್ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಕೆಳಗಡೆ ಇಳಿದು ಸ್ವಲ್ಪ ಸ್ಟ್ರೈನ್ ಆಯಿತು ಇಳೀತಾ ಇಳೀತಾ. ಹತ್ವಾಗೇನು ಅಷ್ಟೊಂದು ಸ್ಟ್ರೈನ್ ಅನ್ನಿಸ್ಲಿಲ್ಲ, ಇಳಿವಾಗ ಸ್ವಲ್ಪ ಸ್ಟ್ರೈನ್ ಅನ್ನಿಸ್ತಿತ್ತು, ಇಮ್ಮಡಿ ಎಲ್ಲ ಸ್ವಲ್ಪ ನೋವು ಬರ್ತಿರುತ್ತೆ. ಆಮೇಲೆ ನೆಕ್ಸ್ಟು ನನ್ನ ಫ್ರೆಂಡ್ಗಳೆಲ್ಲ ಸಿಕ್ಕಿದ್ರು, ಅಲ್ಲೆಲ್ಲ ಮೀಟಾಗಿ ನೆಕ್ಸ್ಟ್ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲೇ ಬಸವಣ್ಣನ ದೇವಸ್ಥಾನ ಊರೊಳಗಡೆ, ಅಲ್ಲೂ ಮುಗಿಸ್ಕೊಂಡು ಆಮೇಲೆ ಅನ್ನದಾನ ಊಟ ಕೊಡ್ತಾರೆ ಫ್ರೆಂಡ್ಸ್. ಎಷ್ಟು ಜನ ಬಂದ್ರೂ ಅಲ್ಲಿ ಊಟ ಇದ್ದೇ ಇರುತ್ತೆ. ಹಂಗಾಗಿ ನಾವು ಊಟಕ್ಕೆ ಅಂತ ಹೊರಟ್ವಿ. ಅಲ್ಲಿ ಪ್ರಸಾದ ಧರ್ಮಸ್ಥಳದ ಪ್ರಸಾದದ ಥರನೇ ಏನೇ ಆಗಲಿ ದೇವಸ್ಥಾನದ ಪ್ರಸಾದ ತಿನ್ನೋಕ್ಕೂ ಅದೃಷ್ಟ ಬೇಕು ಅಂತಾರೆ. ಒಂದೇ ತುತ್ತಾಗಲಿ ಹೊಟ್ಟೆ ಹಸ್ದಿರೋದಕ್ಕೂ ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ, ಅಲ್ಲಿ ತಟ್ಟೆಗಳೆಲ್ಲ ಅಲ್ಲೇ ಇಟ್ಟಿರ್ತಾರೆ, ನಾವೇ ತೊಳ್ಕೊಂಡು ತಗೊಂಡೋದ್ರೆ ಊಟ ಎಲ್ಲ ಹಾಕ್ಕೊಡ್ತಾರೆ. ಊಟ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಅಕ್ಕ ಅಕ್ಕಿನ ಕೊಡ್ತೀನಿ ಅನ್ನದಾನಕ್ಕೆ ಅಂತ ಹರಕೆ ಮಾಡಿದ್ರಂತೆ. ಅಲ್ಲೆಲ್ಲ ಹರಕೆ ಎಲ್ಲ ಕೊಟ್ಟು ಅವ್ರು ದುಡ್ಡು ಕಟ್ಟಿದ್ರು. ಆಮೇಲೆ ನೆಕ್ಸ್ಟು ಅಲ್ಲಿ ಪುರಿ ಖಾರ ಅಂದರೆ ತುಂಬ ಇಷ್ಟ ಎಲ್ಲರಿಗೂ ನಮ್ಮ ಕಡೆಯವ್ರಿಗೆ. ಹಾಗಾಗಿ ನಮ್ಮ ಮನೆಯವ್ರುಗಳಿಗೆಲ್ಲ ಸ್ವಲ್ಪ ಪುರಿ ಖಾರ ಅಲ್ಲಿದು ಅದೇ ಒಂಥರ ಸ್ಪೆಷಲು ಪುರಿ ಖಾರ ತಗೊಂಡ್ವಿ. ಪುರಿ ಖಾರ ತಗೊಂಡು ಹೋಗೋಣ ಇನ್ನು. ನೀಟಾಗೆಲ್ಲ ನಮಗೆ ದೇವ್ರ ದರ್ಶನ ಎಲ್ಲ ಆಯಿತು ಫ್ರೆಂಡ್. ಚೆನ್ನಾಗಾಯಿತು ಇವತ್ತಿನ ಡೇ. ಗುರು ಪೌರ್ಣಮಿಗೂ ತುಂಬ ಚೆನ್ನಾಗಾಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್.